ನಮಸ್ತೆ ಗೆಳೆಯರೇ, ಮನುಷ್ಯನಿಗೆ ಮನುಷ್ಯ ಕೊಡುವ ಅತಿ ದೊಡ್ಡ ಉಡುಗೊರೆ ಎಂದರೆ ಪ್ರೀತಿ, ವಿಶ್ವಾಸ, ಗೌರವ ಹಾಗೂ ನಂಬಿಕೆ. ಇದು ಹಣದಿಂದ ಖರೀದಿಸಿ ಕೊಡುವುದಲ್ಲ, ನಮ್ಮ ಹೃದಯದಿಂದ ಕೊಡುವುದು. ಹೆದರಿ ಬದುಕಬೇಕಿರುವುದು ಸಕಲವಾ ಸೃಷ್ಟಿಸಿದ ಭಗವಂತನಿಗೆ ಹೊರತು ಕಣ್ಣಿಗೆ ಕಾಣದೆ ಬೆನ್ನ ಹಿಂದೆ ಮಾತನಾಡುವ ಜನಕ್ಕಲ್ಲ. ಯಾವುದು ನಮ್ಮದಲ್ಲವೋ ಅದನ್ನು ದೂರದಿಂದಲೇ ನೋಡಿ ಖುಷಿ ಪಡಬೇಕು, ಇಷ್ಟೇ ಜೀವನ. ಕೆಲವು ಸಂದರ್ಭದಲ್ಲಿ ಪರಿಸ್ಥಿತಿ ಬದಲಾಯಿಸಲು ಆಗುವುದಿಲ್ಲ ಅಂತ ಗೊತ್ತಾದ ಮೇಲೆ ಮನಸ್ಥಿತಿಯನ್ನೇ ಬದಲಾಯಿಸಿಕೊಳ್ಳುವುದು ಉತ್ತಮ. ಪ್ರತಿಯೊಬ್ಬರೂ ಒಂಟಿಯಾಗಿದ್ದಾಗ ಯೋಚಿಸುವುದೇ ಒಂದೇ, ನಮ್ಮನ್ನು ಅರ್ಥ ಮಾಡಿಕೊಳ್ಳೋ ಒಂದು ಮನಸ್ಸು ನಮ್ಮ ಜೊತೆ ಇದ್ದರೆ ಚೆನ್ನಾಗಿರೋದಂತ. ಪರಿಚಯ ಆಗೋಕ್ಕೆ ಮಾತು ಬೇಕಿಲ್ಲ, ಒಂದು ನಗು ಸಾಕು. ಒಳ್ಳೆಯವರಾಗಲು ಹಣ ಬೇಕಿಲ್ಲ, ಗುಣ ಸಾಕು. ಸ್ನೇಹಿತರಾಗಲು ಸಂಬಂಧ ಬೇಕಿಲ್ಲ, ಮನಸ್ಸಿನ ಭಾವನೆ ಸಾಕು. ಉಪವಾಸ ಮಾಡೋದ್ರಿಂದ ದೇವರಿಗೆ ಖುಷಿಯಾಗತ್ತೆ ಅನ್ನೋ ಹಾಗಿದ್ದಿದ್ರೆ ಈ ಪ್ರಪಂಚದಲ್ಲಿ ಉಪವಾಸ ಇರುವ ಭಿಕ್ಷುಕ ಎಲ್ಲರಿಗಿಂತ ಖುಷಿಯಾಗಿರೋ ವ್ಯಕ್ತಿಯಾಗ್ತಿದ್ದ. ಹಣದಿಂದ ಎಲ್ಲಿ ಬೇಕಾದರೂ ಸ್ಥಳ ಖರೀದಿಸಬಹುದು, ಆದರೆ ಒಬ್ಬರ ಮನಸ್ಸಲ್ಲಿ ಕೊಂಚ ಕೂಡ ಜಾಗ ಖರೀದಿಸಲು ಸಾಧ್ಯವಿಲ್ಲ. ಸಹಿಸಿಕೊಂಡು ಇರುವವರಿಗೆ ಮಾತ್ರ ನಮ್ಮವರು. ಒಂದೇ ಒಂದು ಸಾರಿ ಸರಿಯಾಗಿ ಉತ್ತರ ಕೊಟ್ಟರೆ ನಮ್ಮವರೇ ನಮಗೆ ಶತ್ರುಗಳು. ಇಷ್ಟೇ ಜೀವನ. ಈ ವಿಡಿಯೋ ನೋಡಿದ್ದಕ್ಕೆ ತಮಗೆ ಧನ್ಯವಾದಗಳು.